ಈ ಶುಭ ಸಂದರ್ಭದಲ್ಲಿ ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಮಾಧ್ಯಮ ಮಿತ್ರರೇ ಸಾಕಷ್ಟು ವಿಚಾರಗಳನ್ನ ನಟರಾಜ್ ಅವರು ಮಾತಾಡಿದ್ದಾರೆ, ಮಂಜಣ್ಣ ಕೂಡ ಮಾತಾಡಿದ್ದಾರೆ ಅಂತ ಜಯಚಂದ್ರ ಸಾಹೇಬರು ಕೂಡ ಮಾತಾಡ್ತಾರೆ, ರಂಗನಾಥ್ ಕೂಡ ಮಾತಾಡಿದ್ದಾರೆ. ಹಾಗೆ ನಮ್ಮ ಬಿ ಒ ಸಾಹೇಬರು ಸುದೀರ್ಘವಾದಂಥ ಒಂದು ಇದನ್ನು ಕೂಡ ಕೊಟ್ಟಿದ್ದಾರೆ, ಪ್ರವಚನ ಕೂಡ ನೀಡಿದ್ದಾರೆ. ಕನಕದಾಸರು ಈಗಾಗಲೇ ಹೇಳಿರೋ ರೀತಿ ಹಾವೇರಿ ಜಿಲ್ಲೆ ಇವತ್ತಿನ ಶಿಗ್ಗಾಂವ್ ತಾಲೂಕು ಏನಿದೆ ಅಲ್ಲಿರ್ತಕ್ಕಂಥ ಬಾಡ ಅಂತ ಒಂದು ಗ್ರಾಮದಲ್ಲಿ ಸಾವಿರದ ಐನೂರ ಒಂಬತ್ತರಲ್ಲಿ ಅವರು ವೀರಪ್ಪ ನಾಯಕ ವೀರಪ್ಪ ನಾಯಕ ಮತ್ತೆ ದಂಪತಿಗಳಿಗೆ ಜನಿಸ್ತಾರೆ. ಅವರು ಹದಿನೆಂಟು ವಯಸ್ಸಿಗೆ ಮದುವೆ ಆಗ್ತಾರೆ. ಅವರು ಕೂಡ ಆ ಯೌವನದಲ್ಲಿ ಬಹಳಷ್ಟು ಅರೋಗೆಂಟ್ ಆಗಿ ಒಂದಿಷ್ಟು ಸಿಡುಕು ಸ್ವಭಾವ, ಸಿಟ್ಟು ಎಲ್ಲ ಕೂಡ ಇತ್ತು. ಸಹಜವಾಗಿ ಅವರ ತಂದೆ ವೀರಪ್ಪ ನಾಯಕ ಆ ರಾಜರು ಅಂದಿನ ಮೈಸೂರು ಸಾರಿ ವಿಜಯನಗರ ಸಂಸ್ಥಾನ ಏನಿತ್ತು ಅಲ್ಲಿ ಸಾಮಂತರಾಗಿ ಏನ್ ಮಾಡ್ತಾ ಇದ್ರು, ಇವ್ರಿಗೊಂದು ಇಪ್ಪತ್ತಾರು ಇಪ್ಪತ್ತೆಂಟು ಹಳ್ಳಿಗಳ ಒಂದು ಜವಾಬ್ದಾರಿ ಏನಿತ್ತು. ಸಹಜವಾಗಿ ಒಬ್ಬ ನಾಯಕರ ಮಗ ಎಲ್ಲ ಕೂಡ ಇರುತ್ತೆ, ಸುಖ ಸಂತೋಷ, ಒಂದು ಶ್ರೀಮಂತಿಕೆಯಲ್ಲಿ ಬೆಳೆದಂತ ಒಬ್ಬ ಯಾವ ನಮ್ಮ ಕನಕದಾಸರು. ಆಗ ಕನಕದಾಸರ ಹೆಸರು ಅವರಿಗೆ ಹೆಚ್ಚು ದಿನ ಮಕ್ಕಳಾಗಿರ್ಲಿಲ್ಲ ವೀರಪ್ಪ ನಾಯಕರಿಗೆ ದಂಪತಿಗಳಿಗೆ. ಅವರು ತಿರುಪತಿ ತಿಮ್ಮಪ್ಪನ ಮೊರೆ ಹೋಗಿ ಆ ತಿರುಪತಿ ತಿಮ್ಮಪ್ಪನ ಕೃಪಾ ಕಟಾಕ್ಷದಿಂದ ಮಗು ಗಂಡು ಮಗು ಆದ ಕಾರಣಕ್ಕಾಗಿ ಅವರಿಗೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ. ಆ ತಿಮ್ಮಪ್ಪ ನಾಯಕ ಹದಿನೆಂಟು ವಯಸ್ಸಿಗೆ ಮದುವೆ ಆಗ್ತಾರೆ, ತನ್ನ ಜವಾಬ್ದಾರಿಯನ್ನು ಕೂಡ ತಗೋತಾರೆ. ಅವರ ತಂದೆ ಬೇಗ ಇವರು ಮದುವೆ ಆದ ಹತ್ತು ವರ್ಷಕ್ಕೆ ತಂದೆ ತೀರು ಹೋಗ್ತಾರೆ, ತಾಯಿ ಕೂಡ ಕಳ್ಕೋತಾರೆ. ಅದಾದ ನಂತರ ಅವರು ತಾಯಿ ಇರ್ತಾರೆ. ನಂತರ ಅವರು ಜವಾಬ್ದಾರಿ ತಗೊಂಡು ಆ ಅಧಿಕಾರವನ್ನು ನಡೆಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದ್ ದಿವಸ ತಮ್ಮ ಆ ಒಂದು ಆ ಇದರಲ್ಲಿ ಜಮೀನುಗಳಲ್ಲಿ ಜಮೀನನ್ನ ಅಗಿಬೇಕಾದ್ರೆ ಅವರಿಗೆ ಒಂದು ದೊಡ್ಡ ಹಂಡೆ ತುಂಬಾ ಕನಕ ಸಿಗುತ್ತೆ, ಅಂದ್ರೆ ಬಂಗಾರ ಸಿಗುತ್ತೆ. ಆ ಬಂಗಾರವನ್ನು ಅವರು ಏನ್ ಮಾಡೋದು ಅಂತ ತೋಚದೆ ಆ ಸುತ್ತಮುತ್ತ ಊರಿನ ಎಲ್ಲರಿಗೂ ಕೂಡ ಹಂಚುವಂತ ಕೆಲಸ ಮಾಡ್ತಾರೆ. ಅವರು ಬಹಳ ಜನಾನುರಾಗಿ ಇರ್ತಾರೆ, ಬಡವರ ಪರ ಕಾಳಜಿ ಇರ್ತಕ್ಕಂಥ ಆಗಿರ್ತಾರೆ. ಹಾಗಾಗಿ ಬಹಳ ಪ್ರಸಿದ್ಧರಾಗ್ತಾರೆ ಆ ಭಾಗದಲ್ಲಿ, ಕನಕದಾಸ ಕನಕದಾಸ ಅಂತೇಳಿ ಪ್ರಸಿದ್ಧರಾಗ್ತಾರೆ. ಬಹಳ ಚಿಕ್ಕ ವಯಸ್ಸಿಗೆ ತಾಯಿ ಕಳ್ಕೊತಾರೆ. ಅವರ ಶ್ರೀಮತಿಯವರು ಸುಜ್ಞಾನ ಅಂತೇಳಿ ಅವರನ್ನು ಕೂಡ ಅವರು ಕಳ್ಕೊಳ್ಳಂತಾಗತ್ತೆ. ಹತ್ತು ವರ್ಷದ ಮಗನ್ ಕಳ್ಕೊತಾರೆ. ಇದೆಲ್ಲ ಆದ್ಮೇಲೆ ಎಲ್ಲ ಒಂದ್ ಕಡೆ ಅವ್ರ ಜೀವನದಲ್ಲಿ ಏನ್ ಜೀವನ ಅಂದ್ರೆ ಅನ್ನೋ ಒಂದು ಜಿಗುಪ್ಸೆ ಬಂದಾಗ ಅವ್ರು ಯೋಚನೆ ಮಾಡ್ತಾರೆ ಯಾವ ರೀತಿ ಜೀವನ ಇರಬೇಕು ಅಂತೇಳಿ. ಅವ್ರು ಎಲ್ಲವನ್ನು ತ್ಯಾಗ ಮಾಡ್ತಾರೆ, ಅವರ ಅಧಿಕಾರ ಅಂತಸ್ತು ಎಲ್ಲ ತ್ಯಾಗ ಮಾಡಿ ಆ ಏನು ಒಂದು ಲಂಗೋಟಿ ಮತ್ತೆ ಒಂದು ಕಂಬಳಿ ಕಂಬಳಿಯನ್ನು ಒದ್ದು ತಂಬೂರಿಯನ್ನು ಹಿಡ್ಕೊಂಡು ಅವರು ಆ ದೇಶ ಪರ್ಯಟನೆಯನ್ನ ಮಾಡ್ತಾರೆ, ಊರೂರುಗಳನ್ನು ಸುತ್ತುತ್ತಾರೆ. ಅವರ ಜೀವನ ಜೀವಿತಾವಧಿನಲ್ಲಿ ಅವರು ಒಂದು ಸುಮಾರು ಮುನ್ನೂರಕ್ಕೂ ಹೆಚ್ಚು ಕೀರ್ತನೆಗಳನ್ನ ರಚಿಸಿದ್ದಾರೆ. ಒಂದು ಐದಾರು ಏನು ಕೃತಿಗಳನ್ನ ಈಗಾಗಲೇ ಬಿ ಒ ಅವರು ಹೇಳಿದಾಗೆ ಐದಾರು ನಳಚರಿತ ಇರ್ಬೋದು, ರಾಮಚರಿತ ಇರ್ಬೋದು, ಹಾಗೆ ತರಂಗಿಣಿ, ಇವೆಲ್ಲವನ್ನು ಕೂಡ ಐದಾರು ಕೃತಿಗಳನ್ನ ರಚಿಸ್ತಾರೆ. ದೊಡ್ಡ ಒಂದು ವಿದ್ವತ್ತನ್ನ ಗಳಿಸಿ ಅವರು ಸಮಾಜಕ್ಕೆ ನಾನು ಒಂದು ಸಂದೇಶವನ್ನು ಕೊಡಬೇಕು. ಅವತ್ತು ಕೂಡ ಜಾತಿ ಪದ್ಧತಿ ಬಹಳ ದೊಡ್ಡ ಮಟ್ಟಕ್ಕೆ ನಮ್ಮಲ್ಲಿ ನಮ್ಮ ದೇಶದಲ್ಲಿ ತಾಂಡವ ಆಡ್ತಾ ಇರುತ್ತೆ. ಅದನ್ನು ಏನಾದ್ರೂ ಮಾಡಿ ಹೋಗಲಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಹಲವಾರು ಕೀರ್ತನೆಗಳ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಹೇಳ್ತಾರೆ, ಕುಲ ಕುಲ ಕುಲವೆಂದು ಹೊಡೆದಾಡ ಹೊಡೆದಾಡದಿರಿ, ಏನಕ್ಕೆ ಕುಲದ ಮಹಿಮೆ ಬಲ್ಲಿರ ಬಲ್ಲಿರ ಅಂತೇಳಿ ಈ ರೀತಿಯ ಕೀರ್ತನೆಗಳನ್ನ ಹಾಡ್ಕೊಂಡು ಹಾಡ್ಕೊಂಡು ಹೋಗ್ತಾ ಜನಗಳಿಗೆ ಒಂದು ಆ ವಿಷಯಗಳನ್ನ ತಿಳಿಸ್ತಾ ಮನವರಿಕೆ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಸೊ ಇದಾದ ನಂತರ ಅವರು ಶ್ರೀಕೃಷ್ಣನ ಪರಮ ಭಕ್ತರಾಗಿರ್ತಾರೆ. ಅವ್ರಿಗೆಲ್ಲ ಒಂದು ಕಡೆ ಕಾಗಿನೆಲೆ, ಇವತ್ತಿನ ಕಾಗಿನೆಲೆ ಏನಿದೆ ಆ ಕಾಗಿನೆಲೆಯಲ್ಲಿ ಅವತ್ತು ನಮ್ಮ ಆದಿಕೇಶವ ಸ್ವಾಮಿಗೆ ಅವರು ಭಕ್ತರಾಗ್ತಾರೆ. ಅವ್ರ ಯುದ್ಧದಲ್ಲಿ ಈಗಾಗಲೇ ಹೇಳೋ ರೀತಿ ಅವರು ಗಾಯಗೊಳ್ತಾರೆ. ಅವ್ರನ್ನ ಯಾರು ಆರೈಕೆ ಮಾಡೋರು ಕೂಡ ಇರಲ್ಲ. ಆ ಸಂದರ್ಭದಲ್ಲಿ ಅವ್ರ ಕನಸಿನಲ್ಲಿ ಅವ್ರ ಕನಸಿನಲ್ಲಿ ಆದಿಕೇಶವ ಬಂದು ಯಾರೋ ಬಂದು ಅವ್ರನ್ನ ಎಚ್ಚರಿಸಿದಂಗಾಗುತ್ತೆ. ನೀನು ನನ್ನ ಫಾಲೋಯರ್ ಆಗು, ನೀನು ನನ್ನನ್ನು ಅನುಸರಿಸು, ನನ್ನ ಧ್ಯಾನ ಮಾಡು, ಈ ರೀತಿ ಹೇಳ್ದಂಗಾಗತ್ತೆ. ಅವರು ಮೊದಲು ನಿರಾಕರಿಸ್ತಾರೆ. ಮತ್ತೆ ಎರಡ್ ಮೂರು ಸಂದರ್ಭದಲ್ಲಿ ಆ ಅನುಭವ ಅವ್ರಿಗೆ ಆದಾಗ ಅವರು ಅಂತಿಮವಾಗಿ ಕಾಗಿನೆಲೆಗೆ ಹೋಗಿ ಆದಿಕೇಶವನ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಆ ದೇವಸ್ಥಾನದಲ್ಲಿ ಅವರು ಅದನ್ನ ಆರಾಧನೆ ಮಾಡ್ತಾ ಜನಗಳಿಗೆ ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾ ಇರ್ತಾರೆ. ಅದಾದ ನಂತರ ಸುಮಾರು ನೂರು ವರ್ಷಗಳ ಕಾಲ ಅವರು ಬದುಕಿದ್ರು ಅಂತ ಮಾಹಿತಿ. ಅವರ ಅಂತ್ಯ ಹೇಗಾಯ್ತು ಅನ್ನೋದು ಈಗಲೂ ಕೂಡ ಒಂದು ನಿಗೂಢವಾಗಿ ಕೂಡ ಇದೆ. ನಂತರ ಅವರು ಕೃಷ್ಣನ ಭಕ್ತರಾಗಿ ಉಡುಪಿ ಮಠಕ್ಕೆ ಹೋಗ್ತಾರೆ. ಈಗಾಗಲೇ ಬಿ ಅವರು ಹೇಳಿದ್ರು. ಅಲ್ಲಿ ಅಲ್ಲಿನ ಒಂದು ವ್ಯವಸ್ಥೆ ಅವರಿಗೆ ನೇರವಾಗಿ ದರ್ಶನ ಮಾಡೋದಕ್ಕೆ ಆ ಅವಕಾಶ ಮಾಡಿಕೊಡಲ್ಲ. ಇವತ್ತು ಕೂಡ ಕಷ್ಟ, ಕೆಲವು ದಿನಗಳಲ್ಲಿ ನಾವು ಹೋಗಿ ಉಡುಪಿ ಶ್ರೀಕೃಷ್ಣ ದರ್ಶನ ಮಾಡೋದು. ಅವ್ರಿಗೆಲ್ಲ ಒಂದ್ ಕಡೆ ಅವ್ರನ್ನ ಆಚೆಗೆ ತಳೆದಾಗ ಅವ್ರ ದೇವಸ್ಥಾನದ ಹಿಂಭಾಗಕ್ಕೆ ಹೋಗಿ ಅಲ್ಲಿ ಅದನ್ನ ಕೀರ್ತನೆಗಳ ಮುಖಾಂತರ ಶ್ರೀಕೃಷ್ಣನ ಧ್ಯಾನ ಮಾಡ್ತಾರೆ. ಆ ಭಕ್ತಿಗೆ ಒಲ್ದಂತ ಕೃಷ್ಣ ಆ ಏನು ಮುಖ್ಯ ದ್ವಾರ ಆಯ್ತು ಅದನ್ನು ಬಿಟ್ಟು ಹಿಂದಕ್ಕೆ ತಿರುಗಿ ಇವರಿಗೆ ದರ್ಶನ ಕೊಡುವಂಥದ್ದಾಗುತ್ತೆ. ಇವೆಲ್ಲ ನಾವು ಚಿಕ್ಕಂದಲ್ಲಿ ನಾವು ಪ್ರೈಮರಿ ಸ್ಕೂಲ್ನಲ್ಲಿ ಕಲ್ತಂತ ವಿಚಾರಗಳು. ಈ ರೀತಿಯಾಗಿದ್ದಾಗ ಇವತ್ತು ಇವತ್ತು ಕೂಡ ಶ್ರೀಕೃಷ್ಣನ ದರ್ಶನ ನಾವು ಕನಕನ ಕಿಂಡಿನಲ್ಲೇ ನೋಡ್ಬೇಕಾದಂಥದ್ದು. ಇಂಥ ಶ್ರೇಷ್ಠ ಸಾಹಿತ್ಯವನ್ನ, ಇಂಥ ಶ್ರೇಷ್ಠ ವಿಚಾರಗಳನ್ನ ಕೊಟ್ಟಂತ ಕನಕದಾಸರು. ಹಾಗೇನೆ ನಾವು ಸಮಾಜದ ಬಗ್ಗೆ ಹೇಳ್ತೀವಿ ಹೆಮ್ಮೆ. ಹೌದು, ರಂಗನಾಥ್ ಹೇಳಿದ್ರು, ನಾವು ಕನಕದಾಸರು ಹುಟ್ಟಿದಂತ ಒಂದು ಕುಲದಲ್ಲಿ ಜಾತಿನಲ್ಲಿ ಹುಟ್ಟಿರೋದು ನಮ್ಮೆಲ್ಲ ಹೆಮ್ಮೆ. ಆದ್ರೆ ಆಗಿನ ಕಾಲದಲ್ಲಿ ಈ ಜಾತಿ ವ್ಯವಸ್ಥೆ ಬಗ್ಗೆ ಎಲ್ಲ ಎಲ್ಲ ಸಂತರು, ಅದು ಪುರಂದರದಾಸರು ಇರ್ಬೋದು, ಕನಕದಾಸರು ಇರ್ಬೋದು, ಪ್ರತಿಯೊಬ್ರು ಹೇಳಿದ್ದು ಇದನ್ನೇ, ನಾವೆಲ್ಲ ಒಂದಾಗಿರ್ಬೇಕು, ಒಟ್ಟಾಗಿರ್ಬೇಕು.
ಮಾನವ ಜಾತಿ ಕುವೆಂಪು ಅವರು ಕೂಡ ಅದನ್ನೇ ಹೇಳ್ತಾರೆ, ನಾವೆಲ್ಲ ಒಂದೇ ಅನ್ನೋ ರೀತಿನಲ್ಲಿ ಎಲ್ಲ ಒಂದ್ ಕಡೆ ಬದಲಾದಂತ ವ್ಯವಸ್ಥೆನಲ್ಲಿ ಈ ರಾಜಕೀಯದ ಮೇಲ್ಗೈ ಆಗ್ತಾ ಆಗ್ತಾ ಆ ಸ್ವಹಿತಾಸಕ್ತಿಗೆ ಹೆಚ್ಚು ಗಮನವನ್ನು ಕೊಡ್ತಾ ಕೊಡ್ತಾ ಒಂದು ಬೇರೆ ಬೇರೆ ರೀತಿಯ ಪರಿಕಲ್ಪನೆಗಳಾಗೋದನ್ನ ನಾವು ಕಾಣ್ತಾ ಇದ್ದೇವೆ. ಆದ್ರೂ ಕೂಡ ಇವತ್ತು ಕೂಡ ಎಲ್ಲರೂ ಕೂಡ ಒಂದಾಗಿ ಬೆಳೆದು, ಹೌದು, ಕಾಳಿದಾಸ ವಿದ್ಯಾಸಂಸ್ಥೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಇಲ್ಲಿ. ಇವತ್ತು ಕಾಳಿದಾಸ ವಿದ್ಯಾಸಂಸ್ಥೆ ತುಮಕೂರು ಜಿಲ್ಲೆಗೆ ಎಂತ ಶ್ರೇಷ್ಠವಾದ ಸಂಸ್ಥೆ, ಈಗಲ್ಲ, ಆಗ ಒಂದು ಒಂದು ಮೂವತ್ತೈದು ನಲ್ವತ್ತು ವರ್ಷದ ಹಿಂದೆ ಅದು ಇಡೀ ಜಿಲ್ಲೆಗೆ ನಾನು ಕೂಡ ಕೇಳಿದ್ದೆ, ನಾನು ಒಂದು ಓದಿಲ್ಲದೆ ಇದ್ರು ಕೂಡ ನಮ್ಮ ಸ್ನೇಹಿತರು ಒಂದಷ್ಟು ಜನ ಅಲ್ಲಿಂದ ಬಂದಿರೋರು ಇದ್ದಾರೆ. ಸೊ ತುಂಬಾ ಶ್ರೇಷ್ಠವಾದಂತಹ ಶಿಕ್ಷಣ ಸಿಗ್ತಿದ್ದಂತೂ. ಹೈಸ್ಕೂಲ್ಗೆ ಇಂಗ್ಲಿಷ್ ಮೀಡಿಯಂ ಎಜುಕೇಶನ್ ಅಂದ್ರೆ ಅಲ್ಲಿ ಮಾತ್ರ ಸಿಗುವಂಥದ್ದು. ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ವ್ಯವಸ್ಥೆ ಆಗಿನ ಕಾಲದಲ್ಲಿ ನಾವೆಲ್ಲ ಹೈಸ್ಕೂಲ್ ಹೋದಂತ ಸಂದರ್ಭದಲ್ಲಿ ಇದ್ದಂಥದ್ದು. ಹಾಗಾಗಿ ಇವೆಲ್ಲ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಅಂತಿಮವಾಗಿ ಶಿಕ್ಷಣ ಕೊಡೋದ್ರ ಮುಖಾಂತರ ಯಾವುದೇ ಒಂದು ಸಮಾಜದ ಮಕ್ಕಳನ್ನ, ಸಮಾಜವನ್ನ ನಾವು ಮೇಲಕ್ಕೆ ತರಬಹುದು. ಬೇರೆ ಯಾವುದೇ ಸೌಲಭ್ಯಗಳನ್ನು ಕೊಡೋದು ಜೊತೆ ಜೊತೆಗೆ ಶಿಕ್ಷಣವನ್ನು ಕೊಡೋದು, ಸಮಾನವಾದಂತ ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ ತರಬೇಕಾಗತ್ತೆ. ಆ ದಿಕ್ಕಿನಲ್ಲಿ ಈಗ ಮಂಜಣ್ಣ ಕೂಡ ಒಂದು ಬಾರಿ ಎರಡು ಬಾರಿ ಅಲ್ಲಿ ಕಾಳಿದಾಸ ವಿದ್ಯಾಸಂಸ್ಥೆಗೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಅವರ ಸೇವೆ ಕೂಡ ಇದೆ. ಹೀಗಾಗಿ ನಾವು ಹೆಚ್ಚು ಹೆಚ್ಚು ಯಾವುದೇ ಒಂದು ಸಮಾಜ ಈಗಿನ ವ್ಯವಸ್ಥೆಯಲ್ಲಿ ಒಂದು ಶಿಕ್ಷಣ, ಇನ್ನೊಂದು ರಾಜಕೀಯ ಪ್ರಾತಿನಿಧ್ಯಗಳನ್ನ ಗಳಿಸ್ಕೋತಾ ಹೋದ್ರೆ ಮಾತ್ರ ಆ ಸಮಾಜ ಮುಂದೆ ಬರೋದಕ್ಕೆ ಸಾಧ್ಯ ಅನ್ನೋದು ಕಟು ಸತ್ಯ. ನಾವು ಒಪ್ಕೋತೀವೋ ಬಿಡ್ತೀವೋ. ಹಾಗಾಗಿ ನಾವು ಎಲ್ಲ ಸಮಾಜಗಳು ಒಂದಾಗ್ಬೇಕು. ನಾವು ಬೇರೆ ಬೇರೆ ಸಮಾಜ ಹೌದು, ಕುಲ ಕಸುಬುಗಳು ಬೇರೆ ಬೇರೆ ಬೇರೆ. ರಂಗನಾಥ್ ಅವ್ರು ಮಾತಾಡ್ತಾ ಹೇಳಿದ್ರು, ನಮ್ದು ಕಂಬಳಿ ನೇಯುವಂತ ಒಂದು ಕುಲ ಕಸುಬು ಹೌದು, ನಾವು ನೋಡಿದ್ವಿ ಬರ್ಗೂರ್ನಲ್ಲಿ, ಗೋಪಿಕುಂಟೆನಲ್ಲಿ, ಹೊಸಳ್ಳಿನಲ್ಲಿ ಕುರುಬ ಸಮಾಜದ ಬಂಧುಗಳು ನಾವು ಬಹಳ ಬಿಟ್ಟು ಕಣ್ಣುಗಳಿಂದ ಹೋಗಿ ಕುತ್ಕೊಂಡು ನೋಡ್ತಾ ಇದ್ವಿ. ಅವರು ಅವರ ಕೈ ಚಳಕ ಹೇಗಿರುತ್ತೆ, ಯಾವ ರೀತಿ ಒಂದು ಕಂಬಳಿ ಆಗುತ್ತೆ ಅನ್ನೋದನ್ನ. ಇಲ್ಲಿಂದ ಮಲೆನಾಡಿಗೆ ತಗೊಂಡೋಗಿ ಆ ಕಂಬಳಿಗಳನ್ನು ಮಾರೋದು ಕೂಡ ನಾವೆಲ್ಲ ಕೇಳಿದ್ವಿ, ನೋಡಿದ್ವಿ. ನಾವು ಕೂಡ ಎಲ್ಲ ಹಳ್ಳಿನಲ್ಲಿ ಕಂಬಳಿಯನ್ನ ಬಳಸ್ತಾ ಇದ್ವಿ. ಹಾಗಾಗಿ ಇವತ್ತು ಆ ಕುಲ ಕಸುಬುಗಳು ಏನಿದಾವೆ ಎಲ್ಲ ಒಂದ್ ಕಡೆ ಬದಲಾದಂತ ವ್ಯವಸ್ಥೆಯಲ್ಲಿ ಅವು ಮತ್ತೆ ಈಗ ಅಪ್ರಸ್ತುತ ಆಗ್ತವೆ. ಈಗ ಅವನ್ನ ನಾವು ಸಾಂಕೇತಿಕವಾಗಿ ಮಾಡಬಹುದು ಬಿಟ್ರೆ ಅದನ್ನೇ ಮಾಡ್ತೀನಿ ಅಂದ್ರೆ ಆ ತಗಲಂತ ಖರ್ಚು ವೆಚ್ಚಗಳು ಮತ್ತೆ ನಮ್ಗೆ ಸಿಗುವಂತ ಲಾಭ. ಹಾಗಾಗಿ ಅದು ಅಲ್ಲದೇ ಇದ್ರೂ ಕೂಡ ಆ ಸಮಾಜಕ್ಕೆ ಬೇಕಾದಂತ ನೋಡಿ ನಮ್ಮ ಎಷ್ಟು ಪರಿಕಲ್ಪನೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರು, ಯಾವುದೇ ಒಂದು ಗ್ರಾಮ ಉದ್ಧಾರ ಆಗದೆ ಇರೋ ರೀತಿ. ಇವತ್ತು ಭಾರತ ಭಾರತದ ಶಕ್ತಿ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ಐದು ಸಾವಿರ ಏನು ಗ್ರಾಮಾಂತರ ಪ್ರದೇಶಗಳಿದಾವೆ, ಆ ಗ್ರಾಮಾಂತರ ಪ್ರದೇಶಗಳಲ್ಲಿ ಇದೇ ಬಿಟ್ರೆ ಈ ದೇಶ ಬೇರೆ ಎಲ್ಲೂ ಇಲ್ಲ, ನಗರಗಳಿಂದಲ್ಲ ಅನ್ನೋ ಮಾತನ್ನ ಮಹಾತ್ಮ ಗಾಂಧಿಯವರು ಹೇಳ್ತಾ ಇದ್ರು. ಒಂದು ಮಾತು ಮುಗಿಸೋದಕ್ಕಿಂತ ಮುಂಚೆ ಒಂದೇ ಒಂದು ಇದಂದ್ರೆ ಎಂತ ಒಳ್ಳೆ ಕೂಡು ಜೀವನ ನಮ್ಮ ಹಳ್ಳಿನಲ್ಲಿ ಇರ್ತಾ ಇತ್ತು. ಕಮ್ಮಾರ, ಕುಂಬಾರ, ಚಮ್ಮಾರ, ಕಮ್ಮಾರ ಏನು ವ್ಯವಸಾಯಕ್ಕೆ ಬೇಕಾದಂತ ವಸ್ತುಗಳನ್ನು ಮಾಡ್ಕೊಡ್ತಾ ಇದ್ದ, ಕುಂಬಾರ ಅಡಿಗೆ ಮಾಡೋದಕ್ಕೆ ಬೇಕಾದಂತ ಮಡಕೆಗಳನ್ನ ಮಾಡ್ಕೊಡ್ತಾ ಇದ್ದ, ಚಮ್ಮಾರ ಅತಿ ಚಪ್ಪಲಿಗಳನ್ನ ಮಾಡ್ಕೊಡ್ತಾ ಇದ್ದ. ಹಾಗೆ ಏನ್ ನಮ್ಮ ಕುರುಬರು ಅಂತ ಹೇಳಿದ್ರು, ಅವರು ಬೇಕಾದಂತ ವಸ್ತ್ರಗಳನ್ನ, ಹೊದಿಕೆಗಳನ್ನ, ಈ ರೀತಿಯಾಗಿ ನೇಯ್ಗೆಯವರು ನಮ್ಗೆ ಬೇಕಾದಂತ ಆ, ಬಟ್ಟೆಗಳನ್ನ ಇದ್ ಮಾಡ್ಕೊಡ್ತಾ ಇದ್ರು. ಆ ಊರಲ್ಲಿ ಒಬ್ಬ ಅಕ್ಕಸಾಲಿಗ ಕೂಡ ಇರ್ತಾ ಇದ್ದ. ನಾವು ಕಣ್ಣಾರೆ ಕಂಡೋದು ಇದೆಲ್ಲ ನಮ್ಮ ಜೀವಿತಾವಧಿನಲ್ಲಿ. ಈ ರೀತಿ ಅಂದ್ರೆ ಏನು ಸ್ವಾವಲಂಬಿ ಜೀವನ ಇರ್ತಾ ಇತ್ತು. ಒಂದು ಹಳ್ಳಿ ಬೇರೆ ಯಾವುದೇ ವಿಚಾರಕ್ಕೂ ಪಕ್ಕದ ಹಳ್ಳಿಗೆ ಹೋಗ್ತಾ ಇರ್ಲಿಲ್ಲ, ಬೇರೆ ಏನಕ್ಕೂ. ಆ ಊರ್ನಲ್ಲಿ ಎಲ್ಲ ಇರ್ತಿತ್ತು ಈ ವ್ಯವಸ್ಥೆ. ಆದ್ರೆ ದುರದೃಷ್ಟವಶಾತ್ ನಾವು ಮಾಡರ್ನೈಸೇಷನ್, ವೆಸ್ಟರ್ನೈಸೇಷನ್ ಆಗ್ತಾ ಆಗ್ತಾ ಇವತ್ತು ಒಂದೊಂದು ವಸ್ತುಗೂ ನಾವು ಚೈನಾದಿಂದ ನಮ್ಗೆ ಬೇರೆ ಏನೋ ವಸ್ತುಗಳು ಬರ್ಬೇಕು, ಒಂದು ಗುಂಡು ಪಿನ್ನಿಂದ ಹಿಡಿದು ಅಮೆರಿಕ ಅಂತ ದೇಶ ಇರ್ಬೋದು, ಇಂಡಿಯಾ ಅಂತ ದೇಶ ಇರ್ಬೋದು, ನಾವು ಚೈನಾದ ಮೇಲೆ ಎಷ್ಟು ಅವಲಂಬಿತವಾಗಿದ್ದೀವಿ ಅಂತ ಹೇಳಿದ್ರೆ ಅವ್ರೇನಾದ್ರೂ ಸರಬರಾಜು ಮಾಡೋದು ನಿಲ್ಸಿದ್ರು ಅಂದ್ರೆ ನಮ್ಗೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಾವಲಂಬಿ ಜೀವನ ಮತ್ತೆ ಬೇಕಾಗುತ್ತೇನೋ ಅನ್ನೋ ಮಟ್ಟಕ್ಕೆ ನಾವು ಇಲ್ಲಿ ಪಾವಗಡದಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಸೋಲಾರ್ ವಿದ್ಯುತ್ತನ್ನ ಇಲ್ಲಿಂದ ನಾವು ಬೆಂಗಳೂರಿಗೆ ಇದು ಮಾಡ್ತೀವಿ. ಕನಿಷ್ಠ ಆ ಪರಿಕಲ್ಪನೆ ಎಲ್ಲ ಊರುಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲೆಗಳು ಬಂದಾಗ ಈಗ ತುಮುಲ್ ನಮ್ಮ ಏನು ಮಿಲ್ಕ್ ಯೂನಿಯನ್ ನಂದಿನಿ ಬಂತು, ಆಯಾಯ ತಾಲೂಕುಗಳಲ್ಲಿ ಕೇಂದ್ರಗಳು ಬಂದಾಗ ಆ ಸ್ವಾವಲಂಬನೆ ಮತ್ತೆ ಬರುತ್ತೇನೋ ಈ ರೀತಿಯ ಕನಸನ್ನ ಅವರೆಲ್ಲ ಕಂಡಿದ್ರು. ಏನೇ ಈ ಸಂದರ್ಭದಲ್ಲಿ ಒಂದು ಕನಕದಾಸರ ಜಯಂತಿಯನ್ನ ಆಚರಣೆ ಮಾಡೋದು ಕಣ್ ಖಂಡಿತ ನಮ್ಗೆಲ್ಲರಿಗೂ ಕೂಡ ಸಂಭ್ರಮದ ವಿಚಾರ. ನಾವೆಲ್ಲ ಒಟ್ಟಾಗಿರೋಣ, ಒಂದಾಗಿರೋಣ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡೋಣ, ಒಂದು ಸೌಹಾರ್ದಯುತವಾದಂತ ಸಹಬಾಳ್ವೆ ನಡೆಸ್ತಕ್ಕಂಥ ಸಮಾಜವನ್ನ ಕಟ್ಟೋಣ. ಆಗ ಮಾತ್ರ ದಾಸಶ್ರೇಷ್ಠರ ಒಂದು ಇದಕ್ಕೆ ನಾವು ಗೌರವ ಕೊಟ್ಟಂಗಾಗತ್ತೆ ಅನ್ನೋ ಮಾತನ್ನ ಹೇಳಿ.